ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಷ್ಠಾನ ಹಾಗೂ ಸನ್ರೈಸ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಸಂಯುಕ್ತ ಆಶ್ರಯದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಹಾಗೂ ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿರವರ ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮೀಜಿರವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಪ್ರತಿಷ್ಠಾನದ ರಾಜ್ಯಾಧ್ಯಕ್ಷರಾದ ಎಂ ಮುನಿನಾರಾಯಣ್ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು. ಶ್ರೀ ಶ್ರೀ ಆರೂಢ ಭಾರತಿ ಸ್ವಾಮೀಜಿ, ಮಾಜಿ ಲೋಕಸಭಾ ಸಂಸದರಾದ ಡಿಕೆ ಸುರೇಶ್ ಉದ್ಘಾಟನಾ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಪುಷ್ಪ ನಮನ ಮಾಡುವ ಮೂಲಕ ಆಚರಿಸಿದರು. ಆರೋಗ್ಯ ತಪಾಸಣಾ ಶಿಬಿರ, ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ, ಸಾಂಸ್ಕೃತಿಕ ಕಾರ್ಯಕ್ರಮ, ವಿಶೇಷ ಅತಿಥಿಗಳಿಗೆ ಗೌರವ ಸಮರ್ಪಣೆ ಜರುಗಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಷ್ಠಾನದ ಪದಾಧಿಕಾರಿಗಳಾದ ಆನಂದ್ ಟಿಸಿ ಜಿಲ್ಲಾಧ್ಯಕ್ಷರು, ಮುನಿರಾಜ್ ಕಾರ್ಯಾಧ್ಯಕ್ಷರು, ಎಂವಿ ಶಂಕರ್ ಜಿಲ್ಲಾಧ್ಯಕ್ಷರು ರಾಮನಗರ ಜಿಲ್ಲೆ, ಪಿ ಕೃಷ್ಣ, ಸೋಮಶೇಖರ್ ಮಧು, ಮಹಿಳಾ ಪದಾಧಿಕಾರಿಗಳಾದ ಶಾರದಮ್ಮ, ಮಂಗಳಕುಮಾರ್, ಜಯಲಕ್ಷ್ಮಿ, ಜಯಮ್ಮ, ಜಯಲಕ್ಷ್ಮಿ, ಸುಮಾ, ಸಾವಿತ್ರಮ್ಮ, ಜ್ಯೋತಿ ಸೇರಿದಂತೆ ಹಲವು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಸಂವಿಧಾನದ ಘನತೆಯ ಸಾರಲು, ಸಂವಿಧಾನದ ಘನತೆಯ ಸಾರಲು ಭಾರತ ಬಾವುಟ ಏರುತ್ತಿದೆ, ಬಾವುಟ ಹಾರುತ ಬೀಗುತ್ತಿದೆ. ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಲಲಲಲ ಲಲಲಲ ಲಲಲ ಲಲಲ.
ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಷ್ಠಾನದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಮುನಿನಾರಾಯಣವರ ನೇತೃತ್ವದಲ್ಲಿ ಇಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ, ಶಿವಕುಮಾರ ಮಹಾಸ್ವಾಮಿಗಳ ಆರನೆಯ ಪುಣ್ಯಸ್ಮರಣೆ ಹಾಗೂ ಜ್ಞಾನಯೋಗಿ ಸಿದ್ಧೇಶ್ವರ ಸ್ವಾಮೀಜಿಯವರ ಮೂರನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಇಲ್ಲಿಯವರೆಗೆ ಬಹಳ ಯಶಸ್ವಿಯಾಗಿ ನೆರವೇರಿದೆ. ಸಾವಿರಾರು ಜನ ಸಭಿಕರು ಇಲ್ಲಿ ಸೇರಿದರು. ಈ ಕ್ಷೇತ್ರದ ಮಾಜಿ ಸಂಸದರ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು, ಅನೇಕ ಗಣ್ಯ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಗಣರಾಜ್ಯೋತ್ಸವದ ಬಗ್ಗೆ ಹೇಳುವುದಾದರೆ, ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವಂಬರ್ ಇಪ್ಪತ್ತಾರನೇ ತಾರೀಖಿನಂದು ಈ ಭಾರತದ ಸಂವಿಧಾನ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಪಡೀತು. ಇದಾದ ಬಳಿಕ ಎರಡು ತಿಂಗಳ ನಂತರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಖಿನಂದು ಕೇಂದ್ರ ಸರ್ಕಾರದಿಂದ ಭಾರತದ ಸಂವಿಧಾನ ಜಾರಿಗೆ ಬಂತು. ಈ ಜಾರಿಗೆ ಬಂದ ನಂತರ ನಮ್ಮ ದೇಶದ ವಿಭಾಗಗಳನ್ನು ಭಾಷಾವಾರು ಪ್ರಾಂತ್ಯಗಳನ್ನಾಗಿ, ರಾಜ್ಯಗಳನ್ನಾಗಿ ವಿಭಾಗ ಮಾಡಿದರು. ಈ ನಿಮಿತ್ತದಿಂದ ಪ್ರತಿ ವರ್ಷ ಈ ದಿವಸವನ್ನು ಗಣರಾಜ್ಯೋತ್ಸವ ದಿನ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಬಹಳ ಶ್ರದ್ಧೆಯಿಂದ ನೆನೆಸ್ಕೊಳ್ಬೇಕಾಗ್ತದೆ. ಯಾಕೆ ಅಂದರೆ ನಮ್ಮ ಭಾರತ ದೇಶಕ್ಕೆ ವಿಶ್ವದಲ್ಲಿಯೇ ಅತ್ಯಂತ ಬೃಹತ್ತಾಗಿರ್ತಕ್ಕಂಥ ಮತ್ತು ಸಮಗ್ರವಾಗಿರ್ತಕ್ಕಂಥ ಲಿಖಿತ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರ್ತಕ್ಕಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಭಾರತದ ಸಂವಿಧಾನ ಬರದೇ ಇದ್ದ ಪಕ್ಷದಲ್ಲಿ ಈ ಹಿಂದೆ ಇದ್ದಂಥ ಚಾತುರ್ವರ್ಣ ಮೇಲು ಕೀಳು ವ್ಯವಸ್ಥೆ ಹಾಗೇ ಉಳಿದುಕೊಳ್ತಕ್ಕಂಥ ಪ್ರಸಂಗ ಇತ್ತು. ಆದರೆ ಸಂವಿಧಾನ ಇವತ್ತು ಜಾರಿಯಾಗಿದ್ದರಿಂದ ನಮ್ಮ ದೇಶದಲ್ಲಿ ನಾವು ಲಿಂಗ, ಧರ್ಮ, ವಯಸ್ಸು, ಲಿಂಗ, ಜಾತಿ, ಧರ್ಮ ಯಾವುದೇ ಭೇದ ಭಾವ ಇಲ್ಲದೇ ಪ್ರತಿಯೊಬ್ಬರೂ ಕೂಡ ಹೆಣ್ಣು ಗಂಡು ಮೊದಲಾದ ಹಿಂದೂ, ಬೌದ್ಧ, ಸಿಖ, ಜೈನ ಎಲ್ಲರೂ ಕೂಡ ಸಮಾನತೆಯಿಂದ ನಾವು ಬಾಳ್ತಾ ಇದ್ದೇವೆ. ಇದರ ಶ್ರೇಯಸ್ಸು, ಇದರ ಕೀರ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ತದೆ. ಇದರ ಜೊತೆಗೆ ಇದೇ ಸಂದರ್ಭದಲ್ಲಿ ಶಿವಕುಮಾರ ಸ್ವಾಮಿಗಳ ಆರನೇ ವರ್ಷದ ಪುಣ್ಯಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಶಿವಕುಮಾರ ಮಹಾಸ್ವಾಮಿಗಳು ದೈವಂ ಮಾನುಷ ರೂಪೇಣ ಭವತಿ ಎಂದಂತೆ ಮನುಷ್ಯ ರೂಪದಲ್ಲಿ ಬಂದಿರತಕ್ಕಂಥ ದೇವತಾ ಸ್ವರೂಪಿಗಳವರು.
ಪ್ರತಿ ವರ್ಷ ಹತ್ತು ಸಾವಿರಕ್ಕೂ ಹೆಚ್ಚಿನ ಬಡ ಮಕ್ಕಳಿಗೆ ಆಶ್ರಯ ನೀಡಿ ಅನ್ನದಾನ, ವಿದ್ಯಾದಾನ, ಆಶ್ರಯದಾನ ಇದೆಲ್ಲವನ್ನು ಮಾಡಿರ್ತಕ್ಕಂಥ ಮಹಾನುಭಾವಿಗಳು. ನೂರ ಹನ್ನೊಂದು ವರ್ಷ ಬಾಳಿ ಬದುಕಿ ನಾವೆಲ್ಲ ಯಾವ ದಿಕ್ಕಿನಲ್ಲಿ ಬದುಕಬೇಕು ಅನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ. ಇನ್ನು ಸಿದ್ಧೇಶ್ವರ ಸ್ವಾಮೀಜಿಗಳಂತೂ ಅವರು ಸನ್ಯಾಸಿಗಳಾಗಿದ್ದರೂ ಕಾವಿ ತೊಡಲಿಲ್ಲ, ಯಾವುದೇ ಲಾಂಛನದಿಂದ ಅವರು ತಮ್ಮ ವ್ಯಕ್ತಿತ್ವವನ್ನು ಪ್ರದರ್ಶನ ಮಾಡಲಿಲ್ಲ. ಅವರ ಆದರ್ಶ ನಡತೆಯಿಂದ, ಅವರ ವಿದ್ಯೆಯಿಂದ ಅವರ ವ್ಯಕ್ತಿತ್ವವನ್ನು ಇಡೀ ವಿಶ್ವದಾದ್ಯಂತ ಬೆಳೆಸ್ಕೊಂಡ್ರು. ಬಹಳ ಸರಳ ಸಜ್ಜನಿಕೆಯ ಸ್ವಾಮೀಜಿಗಳು. ಅವರು ಶರ್ಟಿಗೆ ಒಂದು ಜೇಬಿರಲಿಲ್ಲ, ಯಾವತ್ತೂ ಹಾರ ಹಾಕ್ಕೊಳ್ಳಿಲ್ಲ, ಶಾಲು ಹೊದಿಸ್ಕೊಳ್ಳಿಲ್ಲ. ಜನಸಾಮಾನ್ಯರಂತೆ ಇದ್ದು ಕೋಟಿ ಕೋಟಿ ಜನರಿಗೆ ಜ್ಞಾನಸುಧೆಯನ್ನು ಧಾರೆ ಎರೆದಿದ್ದಾರೆ. ಆದ್ದರಿಂದನೇ ಅವರಿಗೆ ಜ್ಞಾನಯೋಗಿ ಸಿದ್ಧೇಶ್ವರ ಸ್ವಾಮಿಗಳು ಅಂತ ಹೇಳ್ತೇವೆ. ಈ ಸಂದರ್ಭದಲ್ಲಿ ಅವರ ಮೂರನೇ ವರ್ಷದ ಪುಣ್ಯಾರಾಧನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಇದು ಸಮಾಜಕ್ಕೆ ಒಂದು ಒಳ್ಳೆಯ ಆದರ್ಶ ಸಂದೇಶವನ್ನು ಕೊಡ್ತದೆ. ಇದರ ಶ್ರೇಯಸ್ಸು ಸನ್ಮಾನ್ಯ ಶ್ರೀ ಎಂ ಮುನಿನಾರಾಯಣರವರಿಗೆ ಸಲ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಬೇಕು.
ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆ ಪ್ರಯುಕ್ತ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಹಾಗೂ ಸಿದ್ದೇಶ್ವರ ಸ್ವಾಮೀಜಿಗಳು ಹಾಗೂ ನಮ್ಮ ನಾಯಕರಾದಂಥ, ನಮ್ಮನ್ನೆಲ್ಲ ಅಗಲ್ದಂಥ ನಾಯಕರಾದಂಥ ಎಂ ಶ್ರೀನಿವಾಸ್ರವರ ಶ್ರದ್ಧಾಂಜಲಿ ಕಾರ್ಯಕ್ರಮನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀಗಳಾದಂತಹ ಭಾರತೀಯ ಸ್ವಾಮೀಜಿಗಳು ನಮ್ಮ ಶ್ರೀರಕ್ಷೆಯಾಗಿ ನಮ್ಮಗಳಿಗೆ ಆಶೀರ್ವಾದ ಮಾಡ್ತಾ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು, ಇನ್ನೂ ಹೆಚ್ಚಿನ ರೀತಿ ಅವ್ರ ಜೊತೆ ಅವರು ಆಶ್ರಮದಲ್ಲಿ ಮಕ್ಕಳು ಬೆಳೆದು ಆ ಮಕ್ಕಳಿಗೆ ಸೇವೆ ಮಾಡೋಂಥ ಶಕ್ತಿ ನಮಗೆ ಕೊಡಲಿ ಅಂತೇಳಿ ನಾವು ಇವತ್ತಿನ ದಿವಸ ಕೇಳೋಕೆ ಇಷ್ಟಪಡ್ತೀವಿ ಭಗವಂತನಲ್ಲಿ. ದೇವರು ಅಂತ ನಾವು ಕಂಡಿದ್ರೆ ಅದು ಶಿವಕುಮಾರ ಸ್ವಾಮೀಜಿಗಳು. ಈ ನಾಡಿನ ಉದ್ದ ಉದ್ದಗಲಕ್ಕೂ ಸಹ ಬರಗಾಲ ಛಾಯೆ ಇದ್ದಾಗ ಲಕ್ಷಾಂತರ ಮಕ್ಕಳಿಗೆ ಊಟ ಕೊಟ್ಟು, ವಸತಿ ಕೊಟ್ಟು, ಆಶ್ರಯ ಕೊಟ್ಟು, ವಿದ್ಯಾಭ್ಯಾಸ ಕೊಟ್ಟು ಈ ದೇಶದ ಸಂಸ್ಕೃತಿನ ಕಲಿಸಿದಂಥ ವ್ಯಕ್ತಿ, ಮಹಾನ್ ವ್ಯಕ್ತಿ. ಅವರ ಹೆಸರಲ್ಲಿ ಇವತ್ತು ದಿವಸ ಈ ಕಾರ್ಯಕ್ರಮ ಮಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಬೇಕು ಅಂದರೆ ಅವರು ಜ್ಞಾನಯೋಗಿಗಳು. ಇಡೀ ಪ್ರಪಂಚಕ್ಕೆ ಯಾರಾದರೂ ಒಳ್ಳ ಒಳ್ಳೆಯ ಜ್ಞಾನಯೋಗಿ ಇದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ಏನು ಸಂವಿಧಾನ ಇದೆ, ಇವತ್ತು ನೂರ ಎಂಬತ್ತಾರು ದೇಶಗಳಲ್ಲಿ ಎರವಲಾಗಿ ಪಡ್ಕೊಂಡಿದ್ದಾರೆ ಸಂವಿಧಾನದಲ್ಲಿ. ಸಂವಿಧಾನದ ಆಶಯಗಳು ಇನ್ನೂ ನಲವತ್ತು ಪರ್ಸೆಂಟು ಇನ್ನೂ ಪುಸ್ತಕದಲ್ಲೇ ಇದ್ದಾವೆ. ಅವು ನಿಜವಾಗಲೂ ಸಂವಿಧಾನ ಕಂ ಸಂಪೂರ್ಣವಾಗಿ ಜನಗಳಿಗೆ ಗೊತ್ತಾದಾಗ ಈ ದೇಶದ ಏಕೈಕ ವ್ಯಕ್ತಿ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನು ಎಲ್ಲ ಜಾತಿ ಜನ ಅರ್ಥ ಮಾಡ್ಕೊಬೇಕಂದ್ರೆ ಇನ್ನೂ ನಲವತ್ತು ಭಾಗ ಸಂವಿಧಾನ ಈಚೆ ಬರಬೇಕು. ಅದು ಬರೋ ಗಂಟನೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ಯಾಯಗಳನ್ನ ಏನಿದ್ದೀವಿ ನಾವು ಹೋರಾಟ ಮಾಡಲೇಬೇಕಾಗಿದೆ. ಏಕೆಂದರೆ ಕಟ್ಟ ಕಡೆ ವ್ಯಕ್ತಿಗೆ ಏನಾದರೂ ಅವಕಾಶ ಕಲ್ಪಿಸ್ಬೇಕಂದ್ರೆ ಅದು ಸಂವಿಧಾನದಲ್ಲಿ ವಿನಃ ಬೇರೆ ರೀತಿ ದಾರಿ ಇಲ್ಲ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಈ ದೇಶದಲ್ಲಿ ಒಂದು ಗೌರವ ತರುವಂತಹ, ಹೆಮ್ಮೆ ತರುವಂತಹ ಒಂದು ಸಂಗತಿಯಾಗಿದೆ. ಆದ್ದರಿಂದ ಎಲ್ಲ ಜನನೂ ಸಹ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಭಿಮಾನ ಬೆಳೆಸ್ಕೊಬೇಕು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಹಾದಿಲಿ ನಾವು ನಡಿಬೇಕು. ಸಿದ್ಧಗಂಗಾ ಸ್ವಾಮೀಜಿಗಳು ಏನು ಅನ್ನ ಆಹಾರ ಊಟ ಕೊಟ್ಟು ಜನಗಳು ವಿದ್ಯಾಭ್ಯಾಸ ಕೊಟ್ಟರು, ಅದರಲ್ಲಿ ಸಣ್ಣದಾದರೂ ನಾವು ಸೇವೆ ಮಾಡಬೇಕಂತಂದರೆ ಕರ್ನಾಟಕದಲ್ಲಿ ಹುಟ್ಟಿದಂಥ ಪ್ರತಿ ಒಬ್ಬ ವ್ಯಕ್ತಿನೂ ಸಹ ಇವತ್ತಿನ ದಿವಸ ಸಿದ್ಧಗಂಗಾ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡೇ ಇದ್ದಿರೋದು ನಾವು. ಇವಾಗ ಸಿದ್ಧಗಂಗಾ ಸ್ವಾಮೀಜಿಗಳ ಎಲ್ಲೇ ಕಾರ್ಯಕ್ರಮ ಆದರೂ ಸಹ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಹೋಗಿ ಸಿದ್ಧಗಂಗಾ ಸ್ವಾಮೀಜಿಗಳ ಮತ್ತು ಸಿದ್ದೇಶ್ವರ ಸ್ವಾಮೀಜಿಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದೇಶದ ಈ ನಾಡಿನ ಸಂಸ್ಕೃತಿನ ಈ ಈ ಮಣ್ಣಿನ ಋಣನ ತೀರಿಸ್ಕೊಬೇಕು ಅಂತ ನಾನು ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಏನು ಎಪ್ಪತ್ತಾರನೇ ಸ್ವಾತಂತ್ರ್ಯ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಸ್ವತಂತ್ರ ನಮಗೆ ಬಂದಿದೆ. ಆದರೆ ಆ ಸ್ವತಂತ್ರನ ನಾವು ಆಚರಣೆ ಮಾಡಬೇಕಾದ್ರೆ ಕೆಲವು ಜನಕ್ಕೆ ಇವಾಗೂ ಸ್ವಲ್ಪ ಏನೋ ಒಂದು ಬಿಂಕ ಬಿಗುಮಾನ ಇದೆ, ಅದನ್ನು ದೂರ ಮಾಡಬೇಕು. ಎಲ್ಲೇ ರಾಷ್ಟ್ರ ಮೊದಲು ದೇಶ, ಆನಂತರ ನಾವು. ಯಾವ ದೇಶ ಕಾಯುವಂಥ ವ್ಯಕ್ತಿನ ನಾವು ಸ್ಮರಿಸೋದಿಲ್ಲ, ದೇಶನ ನಾವು ಸ್ಮರಿಸೋದಿಲ್ಲ, ನಮ್ಮ ನಾಡಿನ ನಾವು ಸ್ಮರಿಸೋದಿಲ್ಲ, ನಮ್ಮ ತಂದೆ ತಾಯಿಗೂ ನಾವು ಗೌರವ ಕೊಡಲ್ಲ ಅಂತ ವ್ಯಕ್ತಿಗಳಾಗ್ಬಿಡ್ತೀವಿ. ಆದ್ದರಿಂದ ಎಲ್ಲೇ ಸ್ವತಂತ್ರ ದಿನಾಚರಣೆ ಇರ್ಬೋದು, ಗಣರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು, ಹಾಗೂ ಈ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ ಸೇವೆ ಸಲ್ಲಿಸೋಂಥ ವ್ಯಕ್ತಿಗಳ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಪಕ್ಷ ಭೇದ ಮರೆತು, ಜಾತಿ ಭೇದನ ಮರೆತು ಒಂದಾದಾಗ ಮಾತ್ರ ನಾವು ಈ ದೇಶದಲ್ಲಿ ನಾವು ಮತ್ತೆ ಹಿಂದೂ ದೇಶ, ಹಿಂದೂ ಸಹ ಅಖಂಡ ಭಾರತದಲ್ಲಿ ಹಿಂದೂ ರಾಷ್ಟ್ರ ಅಂತ ಅನಿಸ್ಕೊಬೇಕಾದ್ರೆ ನಮ್ಮ ಅನಿಷ್ಟ ಪದ್ಧತಿಗಳನ್ನ ನಾವು ತೊಡೆದುಹಾಕುವಂಥ ಕೆಲಸ ನಾವು ಮಾಡಬೇಕು. ಇದ್ರ ಬಗ್ಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಹೇಳಬೇಕು, ನಾವೆಲ್ಲರೂ ಒಂದೇ, ಮನುಷ್ಯನ ದೇಹದಲ್ಲಿ ಹರಿತಾ ಇರೋದು ರಕ್ತ, ಒಂದೇ ರಕ್ತ, ಆದ್ದರಿಂದ ನಮ್ಮಲ್ಲಿ ಜಾತಿ ಭೇದ ಇಲ್ಲ, ನಾವೆಲ್ಲರೂ ಸರಿಸಮಾನರು, ಈ ದೇಶದ ಮೂಲ ನಿವಾಸಿಗಳು, ಈ ದೇಶ ರಕ್ಷಣೆ ಮಾಡಬೇಕಾದ್ರೆ ನಾವೆಲ್ಲರೂ ಒಂದಾಗಿರಬೇಕು, ನಾವೆಲ್ಲರೂ ಅಖಂಡ ಹಿಂದೂ ರಾಷ್ಟ್ರದವರು ಅಂತ ಹೇಳುವಂಥ ಕೆಲಸನ ನಮ್ಮ ನಾಯಕರುಗಳು ಮಾಡಬೇಕಾಗಿರೋದು. ಕಟ್ಟಕಡ ವ್ಯಕ್ತಿಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ, ತಿಳುವಳಿಕೆ ಕೊಡಬೇಕಾಗಿರೋರು ನಾವು. ಸಾಮಾನ್ಯ ಜನಕ್ಕೆ ತಿಳುವಳಿಕೆ ಕೊಡಬೇಕಾದಂತೆ ವಿದ್ಯಾವಂತರು ಮತ್ತು ಸ್ವಾಮೀಜಿಗಳು ಹಾಗೂ ಹಿರಿಯರು, ಹಿರಿಯ ನಾಗರಿಕರು ಏನಿದ್ದೀವಿ ನಾವು, ಅದನ್ನು ಈ ಜಾತಿ ಭೇದನ ತೊಡೆದಾಕಬೇಕು ಅಂದರೆ, ಅಖಂಡ ಹಿಂದೂ ರಾಷ್ಟ್ರ ಕಟ್ಟಬೇಕಂದ್ರೆ ಮೊದಲಿಗೆ ನಾವು ನಮ್ಮ ಜಾತಿ ಭೇದನ ಬಿಟ್ಟು ಮನೆಯಿಂದ ಈಚೆ ಬರಬೇಕು, ಸಂಸ್ಕೃತಿನ ಬೆಳೆಸಬೇಕು. ನಾಡಿನ ಅನ್ನನ ತಿಂತಾ ಇದ್ದೀವಿ, ಅನ್ನದ ಋಣ ತೀರಿಸ್ಬೇಕಾದ್ರೆ ನಾವು ಇವು ಏನು ಈಗ ಅನಿಷ್ಟ ಪದ್ಧತಿಗಳಿದ್ದಾವೆ ಅದನ್ನು ದೂರ ತಳ್ಳಿ ಅಖಂಡ ಭಾರತ ಕಟ್ಟುವಂಥ ಕೆಲಸ ನಾವು ಮಾಡಬೇಕು ಅಂತೇಳಿ ಇವತ್ತಿನ ದಿವಸ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. ಇದು ನಮ್ಮ ಸ್ವಾಮೀಜಿಗಳ ಆಶಯ ಆಗಿದೆ. ಸ್ವಾಮೀಜಿಗಳು ಎಲ್ಲಿ ತನಕ ನಮ್ಮ ಆಶೀರ್ವಾದ ಮಾಡ್ತಾರೆ. ಅಲ್ಲಿ ತನಕನೂ ನಾವು ಸಹ ದೇಶ ಸೇವೆ ಮಾಡ್ತೀವಿ, ಧರ್ಮ ಸೇವೆ ಮಾಡ್ತಾಯಿದ್ದೀವಿ. ಮತ್ತು ಸಂವಿಧಾನಕ್ಕೆ ನಾವು ನೂರಕ್ಕೆ ತೊಂಬತ್ತು ನೂರು ನೂರಕ್ಕೆ ನೂರರಷ್ಟು ಸಹ ನಾವು ಸಂವಿಧಾನಕ್ಕೆ ಯಾರೇ ಅಗೌರವ ಅಗೌರವ ತಂದರೂ ಸಹ ಅವರ ವಿರುದ್ಧವಾಗಿ ನಾವು ಧ್ವನಿ ಎತ್ತೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ದರಿಂದ ಏನೇ ಹಿರಿಯ ವ್ಯಕ್ತಿಗಳೇನಿದ್ದೀರಾ, ನೀವು ಸಂವಿಧಾನದ ಬಗ್ಗೆ, ಈ ದೇಶದ ಹಿರಿಯ ನಾಗರಿಕರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂತೇಳಿ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನ ಪರವಾಗಿ, ಇಡೀ ಅಖಂಡ ಭಾರತೀಯ ಜನ ಜನತೆಯ ಪರವಾಗಿ ನಾವು ನಾಯಕರಿಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್. ನಾವು ಖಂಡಿತ ಸಂಸದರನ್ನ ನಾವು ಮೂರು ಸಾರಿಯಿಂದ ಕರೀತಾ ಇದ್ವಿ. ಅವ್ರ ಪಾಪ ಹಲವಾರು ಕಾರ್ಯಕ್ರಮಗಳಿಂದ ಬರೋಕ್ಕಾಗಿರಲಿಲ್ಲ. ಆದರೆ ಈ ಸಾರಿ ತುಂಬ ಖುಷಿಯಾಗಿ ಬಂದು ಇವತ್ತಿನ ದಿವಸ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅವರು ನಾವು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ನಾವು ತಪ್ಪು ಮಾಡಿದ್ವಿ ಅನ್ನಿಸ್ತಾ ಇದೆ, ಈ ರಾಜಕೀಯ ವ್ಯವಸ್ಥೆಯಲ್ಲಿ ತಪ್ಪು ಮಾಡಿದ್ವಿ. ಆದ್ದರಿಂದ ನಾವು ಸುರೇಶ್ ಅವ್ರನ್ನ ಮತ್ತೆ ಗೆಲ್ಸ್ಕೊಳಕ್ಕಾಗಲಿಲ್ಲ. ಆದರೆ ಅವ್ರ ಸೇವೆ ಏನು, ಅವ್ರು ಹನ್ನೊಂದು ವರ್ಷ ಸೇವೆ ಮಾಡಿದ್ರು, ಪಾದರಸದಂತೆ ಇಡೀ ಕ್ಷೇತ್ರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಓಡಾಡಿದಂಥ ವ್ಯಕ್ತಿ ಅಂದರೆ, ಏಕೈಕ ವ್ಯಕ್ತಿ ಅಂದರೆ ಸುರೇಶ್ ಸಾರು. ಮತ್ತೊಮ್ಮೆ ಸಹ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಿ ಮತ್ತು ಪಕ್ಷದ ಮಟ್ಟದಲ್ಲೂ ಸಹ ಅವ್ರಿಗೆ ಜವಾಬ್ದಾರಿನ ಕೊಟ್ಟು ಮುಂದೆ ತಳ್ಳಿದ್ದೇ ಆದರೆ ಮುಂದಿನ ದಿವಸಗಳಲ್ಲಿ ಅವರು ಇಡೀ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ ಈಗಾಗಲೇ ಮಾದರಿ ಶಾ ಸಂಸದರಾಗಿದ್ದರು. ಇಡೀ ದೇಶಕ್ಕೆ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿನ ತಗೊಂಬಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಎಲ್ಲರ ಜೊತೆ, ಜನಗಳ ಜೊತೆ ಅವರು ಆರಾಮಾಗಿ ಬೆರೀತಾರೆ. ಕೆಲವು ಜನಕ್ಕೆ ದೊಡ್ಡ ದೊಡ್ಡ ಹಾರ ತುರಾಯಿಗಳನ್ನ ಎತ್ಕೊಂಡು ಹೋಗ್ಬೇಕು, ಆದರೂ ಸಹ ಅವರು ಸಮಯಕ್ಕೆ ಸರಿಯಾಗಿ ಸಿಗೋದಿಲ್ಲ, ಬರೋದಿಲ್ಲ. ಆದರೆ ಸುರೇಶ್ ಅವ್ರನ್ನ ನಾವು ಹತ್ರದಿಂದ ನೋಡಿದ್ದೀವಿ. ಒಂದು ಫೋನ್ ಹಾಕಿದ್ರೆ ಅಣ್ಣ ಹಿಂಗಿದೆ ಅಂದರೆ ಒಂದು ಐದು ನಿಮಿಷ ಬೇಗ ಬಂದು ಹೋಗಪ್ಪ, ಮಾತಾಡ್ಕೊಂಡು ಹೋಗು ಅಂತ ಹೇಳೋಂಥ ವ್ಯಕ್ತಿ ಅವರು. ಮತ್ತೆ ನಮ್ಮ ಕೈಗೆ ಸಿಗಬೇಕು. ಇನ್ನೊಂದು ಸಾರಿ ಅವ್ರಿಗೆ ಜವಾಬ್ದಾರಿ ಜನ ಕೊಡಬೇಕು. ಜನ ಸಮಯ ಬಂದಾಗ ನಿದ್ದೆ ಮಾಡೋದಲ್ಲ, ಸಮಯ ಬಂದಾಗ ಎಚ್ಚೆತ್ಕೊಳ್ಕೊಬೇಕು. ಎಚ್ಚೆತ್ಕೊಂಡಾಗ ಮಾತ್ರ ಈ ಸಮಾಜನ ಏನ ತಿದ್ದಕ್ಕಾಗೋದು ಮತ್ತು ಸಮಾಜ ಸೇವೆ ಮಾಡೋಕ್ಕಾಗೋದು. ಅಭಿವೃದ್ಧಿ ಅನ್ನೋದು ಬೇರೆ ಮಾತೆಲ್ಲಲ್ಲ, ಕಾರ್ಯಪ್ರವೃತ್ತಿ ಆಗಬೇಕಾದ್ರೆ ಸುರೇಶ್ ಅಂತವ್ರು ಸಾವಿರ ಸುರೇಶ್ ಅಂತವ್ರು ಬೇಕು ನಮ್ಮ ಸಮಾಜಕ್ಕೆ. ಆದ್ದರಿಂದ ಇನ್ನೊಂದು ಸಾರಿ ಜನ ಅವಕಾಶ ಸಿಕ್ಕಿದಾಗ ಸುರೇಶ್ ಅವರ ಕೈ ಹಿಡಿದು ಮತ್ತೆ ಅವ್ರ ಸೇವೆ ಮಾಡಿಸ್ಕೊಳೋಕ್ಕೆ ಆ ಸಹಕಾರ ಆಗಲಿ ಅಂತ ಹೇಳ್ಬಿಟ್ಟು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ಇವತ್ತಿನ ದಿವಸ ಹೇಳೋಕ್ಕೆ ಇಷ್ಟಪಡ್ತೀನಿ.
ವರ್ಷ ಜನವರಿ ಇಪ್ಪತ್ತಾರನೆಯ ತಾರೀಕು ಭಾರತೀಯರಾಗಿರ್ತಕ್ಕಂಥ ನಾವೆಲ್ಲ ಸಂಭ್ರಮದಿಂದ ಗಣರಾಜ್ಯೋತ್ಸವವನ್ನು ಆಚರಿಸ್ತೇವೆ. ಈ ದಿನ ಬೆಳಿಗ್ಗೆ ಭಾರತದ ರಾಷ್ಟ್ರಧ್ವಜವನ್ನು ಹಾರಿಸಿ ಗೌರವವನ್ನು ಸಮರ್ಪಣೆ ಮಾಡ್ತೇವೆ. ಮತ್ತು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ, ನಮ್ಮ ದೇಶದ ಸುಭದ್ರ ಆಡಳಿತದ ವ್ಯವಸ್ಥೆಗಾಗಿ ತಮ್ಮ ಸಂಪೂರ್ಣ ಜೀವನವನ್ನು ಮುಡಿಪಾಗಿಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳನ್ನು ನೆನೆದು ಅವರಿಗೂ ಕೂಡ ಗೌರವವನ್ನು ಸಮರ್ಪಿಸ್ತೇವೆ.
ಈ ಗಣರಾಜ್ಯೋತ್ಸವ ಅಂದರೆ ಏನು? ಇಲ್ಲಿ ಭಾಳಷ್ಟು ಜನ ಹಿರಿಯರೇ ಇರುವುದರಿಂದ ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ. ಗೊತ್ತಿಲ್ಲದೆ ಇರೋರಿಗೂ ಗೊತ್ತಾಗಲಿ ಅನ್ನುವ ಉದ್ದೇಶದಿಂದ ಈ ಬಗ್ಗೆ ಹೇಳಬೇಕಾಗ್ತದೆ. ಭಾರತ ದೇಶ ಬ್ರಿಟಿಷರ ಕಪಿಮುಷ್ಟಿಯಿಂದ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕನೇ ತಾರೀಖಿನ ಮಧ್ಯರಾತ್ರಿ ಸ್ವತಂತ್ರವಾಯಿತು. ಭಾರತ ಸ್ವತಂತ್ರವಾದ ಬಳಿಕ ಈ ದೇಶದ ಆಡಳಿತವನ್ನು ಹೇಗೆ ನಡೆಸಬೇಕು ಎನ್ನುವ ಚಿಂತನೆ ಶುರುವಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಭಾರತದ ಆಡಳಿತದ ಸುವ್ಯವಸ್ಥೆಗಾಗಿ ಭಾರತದ ಸಂವಿಧಾನ ರಚನಾ ಸಮಿತಿಯನ್ನು ರಚನೆ ಮಾಡಲಾಯಿತು. ಸುಮಾರು ಎರಡು ವರ್ಷಗಳ ಕಾಲ ಸತತ ಕಾರ್ಯವನ್ನು ಮಾಡಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರಕ್ಕೆ ಭಾರತದ ಲಿಖಿತ ಸಂವಿಧಾನ ಸಿದ್ಧವಾಯಿತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಭಾರತದ ಸಂವಿಧಾನ ಭಾರತದ ಕೇಂದ್ರ ಸರ್ಕಾರದಿಂದ ಅನುಮೋದನೆಗೊಂಡಿತು. ಸಂವಿಧಾನ ಅನುಮೋದನೆಗೊಂಡ ನಂತರ ಎರಡು ತಿಂಗಳ ಬಳಿಕ, ಅಂದರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಈ ದಿನ ಈ ಸಂವಿಧಾನ ಕೇಂದ್ರ ಸರ್ಕಾರದಿಂದ ಅಧಿಕೃತವಾಗಿ ಜಾರಿಯಾಯಿತು.
ಅಕಾಲ ಕಂಡ ಧೀಮಂತ ನಾಯಕ ನಮ್ಮ ನಮ್ಮ ಶ್ರೀ ಶ್ರೀ ಮುನಿನಾರಾಯಣ ಸ್ವಾಮಿ ಮುನಿನಾರಾಯಣ ಅಣ್ಣನವರಿಗೆ ಮತ್ತು ಅವರ ಕುಟುಂಬಕ್ಕೆ ಬಾ ಭಗವಂತ ಆಯುಸ್ಸು.